ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮೃತ್ಯುಕಾಲವು ಸಮೀಪಿಸಿದಾಗ ಉಂಟಾಗುವ ಲಕ್ಷಣಗಳ ವರ್ಣನೆಯನ್ನು ತಿಳಿಯಲಿದ್ದೇವೆ. ಇದಾದ ಬಳಿಕ ದ್ವೀಪಗಳ, ಲೋಕಗಳ, ಮನುಗಳ ಪರಿಚಯ ಮಾಡಿಸಿ ಸಂಗ್ರಾಮದ ಫಲ, ಶರೀರ ಹಾಗೂ ಸ್ತ್ರೀ ಸ್ವಭಾವಾದಿಗಳನ್ನು ವರ್ಣಿಸಲಾಯಿತು. ಅನಂತರ ಕಾಲದ ವಿಷಯದಲ್ಲಿ ವ್ಯಾಸರು ಕೇಳಿದಾಗ ಸನತ್ಕುಮಾರರು ಹೇಳುತ್ತಾರೆ, ಮುನಿಶ್ರೇಷ್ಠರೇ, ಹಿಂದಿನ ಕಾಲದಲ್ಲಿ ಪಾರ್ವತಿಯು ನಾನಾ ಪ್ರಕಾರದ ದಿವ್ಯ ಕಥೆಗಳನ್ನು ಹೇಳಿ ಪರಮೇಶ್ವರ ಶಿವನಿಗೆ ನಮಸ್ಕರಿಸಿ ಅವನಲ್ಲಿ ಇದೇ ಮಾತನ್ನು ಕೇಳಿದ್ದಳು. ಆ ಪಾರ್ವತಿಯು ಆ ಸಂದರ್ಭದಲ್ಲಿ ಶಿವನನ್ನು ಹೀಗೆ ಕೇಳಿದ್ದಳು: ಭಗವಂತನೇ, ನಾನು ತಮ್ಮ ಕೃಪೆಯಿಂದ ಸಂಪೂರ್ಣ ಮತಗಳನ್ನು ತಿಳಿದುಕೊಂಡೆ. ದೇವ, ಯಾವ ಮಂತ್ರಗಳಿಂದ ಯಾವ ವಿಧಿಯಿಂದ ಹೇಗೆ ತಮ್ಮ ಪೂಜೆ ನಡೆಯುವುದು ಅದು ನನಗೆ ತಿಳಿಯಿತು. ಆದರೆ ಪ್ರಭು, ಈಗಲೂ ಒಂದು ಸಂಶಯ ಉಳಿದಿದೆ. ಆ ಸಂಶಯವು ಕಾಲಚಕ್ರದ ಸಂಬಂಧದಲ್ಲಿ. ದೇವ, ಮೃತ್ಯುವಿನ ಚಿಹ್ನೆಗಳಾವುವು? ಆಯುಸ್ಸಿನ ಪ್ರಮಾಣ ಏನು? ಸ್ವಾಮಿ, ನಾನು ನಿಮ್ಮ ಪ್ರಿಯೆಯಾಗಿರುವೆನು, ಆದ್ದರಿಂದ ಇದೆಲ್ಲವನ್ನು ನನಗೆ ತಿಳಿಸಿರಿ. ಆಗ ಮಹಾದೇವನು ಹೇಳುತ್ತಾನೆ, ಪ್ರಿಯೆ, ಅಕಸ್ಮಾತ್ ಶರೀರವೆಲ್ಲವೂ ಬಿಳಿ ಅಥವಾ ಹಳದಿಯಾದಾಗ ಮತ್ತು ಮೇಲ್ಮೇಲೆ ಸ್ವಲ್ಪ ಕೆಂಪಾಗಿ ಕಂಡರೆ ಆ ಮನುಷ್ಯನ ಮೃತ್ಯುವು 6 ತಿಂಗಳೊಳಗಾಗಿ ಆಗಬಹುದು ಎಂದು ತಿಳಿಯಬೇಕು. ಶಿವೆ, ಬಾಯಿ, ಕಿವಿ, ಕಣ್ಣು, ನಾಲಿಗೆ ಇವು ಸ್ತಂಭಿತವಾದಾಗಲೂ 6 ತಿಂಗಳೊಳಗೆ ಮೃತ್ಯುವು ಆಗಬಹುದೆಂದು ತಿಳಿಯಬೇಕು. ಭದ್ರೆ, ರುರುಮೃಗದ ಹಿಂದೆ ಆಗುವ ಬೇಟೆಯ ಭಯಾನಕ ಶಬ್ದವು ಕೇಳಿಸದಿದ್ದಾಗ 6 ತಿಂಗಳೊಳಗಾಗಿಯೇ ಮೃತ್ಯುವೆಂದು ತಿಳಿಯಬೇಕು. ಸೂರ್ಯ, ಚಂದ್ರ, ಅಗ್ನಿ ಇವರ ಸಾನ್ನಿಧ್ಯದಿಂದ ಪ್ರಕಟವಾಗುವ ಪ್ರಕಾಶವನ್ನು ನೋಡದವನಿಗೆ ಎಲ್ಲವೂ ಕಪ್ಪಾಗಿ ಅಂಧಕಾರಮಯವಾಗಿ ಕಂಡುಬಂದಾಗ ಆತನ ಜೀವನ 6 ತಿಂಗಳಿಗಿಂತ ಹೆಚ್ಚಾಗಿರುವುದಿಲ್ಲ. ದೇವಿ ಪ್ರಿಯೆ, ಮನುಷ್ಯನ ಎಡಕೈಯು ಒಂದೇ ಸಮನೆ ಒಂದು ವಾರದವರೆಗೆ ಹಾರುತ್ತಿದ್ದರೆ, ಅಂದರೆ ಸ್ಫುರಣಗೊಂಡರೆ, ಅವನ ಜೀವನವು ಒಂದೇ ತಿಂಗಳು ಉಳಿದಿದೆ ಎಂದು ತಿಳಿಯಬೇಕು. ಇದರಲ್ಲಿ ಸಂಶಯವಿಲ್ಲ. ಇಡೀ ಶರೀರದಲ್ಲಿ ಆಲಸ್ಯವು ತುಂಬಿದಾಗ, ಗಂಟಲು ಒಣಗಿ ಬಂದಾಗ ಆ ಮನುಷ್ಯನು ಒಂದು ತಿಂಗಳವರೆಗೆ ಬದುಕುತ್ತಾನೆ. ಇದರಲ್ಲಿ ಸಂಶಯವಿಲ್ಲ. ತ್ರಿದೋಷಗಳಿಂದ ಮೂಗು ಸುರಿಯತೊಡಗಿದಾಗ ಅವನ ಜೀವನ 15 ದಿನಗಳಿಗಿಂತ ಹೆಚ್ಚಿರುವುದಿಲ್ಲ.
ಬಾಯಿ ಗಂಟಲು ಒಣಗತೊಡಗಿದಾಗ 6 ತಿಂಗಳು ಕಳೆಯುವಷ್ಟರಲ್ಲಿ ಆಯಸ್ಸು ತೀರುವುದು. ಭಾಮಿನಿ, ನಾಲಿಗೆ ಊದಿಕೊಂಡು ಹಲ್ಲುಗಳಿಂದ ಕೀವು ಸುರಿಯತೊಡಗಿದಾಗ 6 ತಿಂಗಳೊಳಗೆ ಅವನ ಮೃತ್ಯುವಾಗುವುದು. ಈ ಚಿಹ್ನೆಗಳಿಂದ ಮೃತ್ಯುಕಾಲವನ್ನು ತಿಳಿದುಕೊಳ್ಳಬೇಕು. ಸುಂದರಿ, ನೀರು, ಎಣ್ಣೆ, ತುಪ್ಪ, ಕನ್ನಡಿ ಇವುಗಳಲ್ಲಿ ಪ್ರತಿಬಿಂಬವು ಕಾಣಿಸದಿದ್ದಾಗ ಅಥವಾ ವಿಕೃತವಾಗಿ ಕಂಡರೆ ಕಾಲಚಕ್ರವನ್ನು ತಿಳಿದ ಪುರುಷನು ಅವನ ಆಯಸ್ಸು 6 ತಿಂಗಳು ಉಳಿದಿದೆ ಎಂದು ತಿಳಿಯಬೇಕು. ದೇವೇಶ್ವರಿ, ಈಗ ಇನ್ನೊಂದು ಮಾತನ್ನು ಕೇಳು, ಅದರಿಂದ ಮೃತ್ಯುವಿನ ಜ್ಞಾನ ಉಂಟಾಗುತ್ತದೆ. ತಲೆ ಇಲ್ಲದೆ ತನ್ನ ನೆರಳನ್ನು ಕಂಡರೆ ಅಥವಾ ನೆರಳೇ ಕಾಣದಾದರೆ ಆ ಮನುಷ್ಯನು 1 ತಿಂಗಳು ಬದುಕಿರುವುದಿಲ್ಲ. ಪಾರ್ವತಿ, ಇವು ಶರೀರದಲ್ಲಿ ಕಂಡುಬರುವ ಮೃತ್ಯುವಿನ ಲಕ್ಷಣಗಳನ್ನು ನಾನು ತಿಳಿಸಿದೆ. ಭದ್ರೆ, ಇನ್ನು ಹೊರಗೆ ಪ್ರಕಟವಾಗುವ ಲಕ್ಷಣಗಳನ್ನು ವರ್ಣಿಸುವೆನು, ಕೇಳು. ದೇವಿ, ಚಂದ್ರಮಂಡಲ ಅಥವಾ ಸೂರ್ಯಮಂಡಲವು ಪ್ರಭಾಹೀನ ಹಾಗೂ ಕೆಂಪಾಗಿ ಕಂಡುಬಂದಾಗ 15 ದಿನಗಳಲ್ಲೇ ಮನುಷ್ಯನ ಮೃತ್ಯುವು ಆಗುವುದು. ಅರುಂಧತಿ, ಮಹಾಯಾನ, ಚಂದ್ರ ಇವುಗಳು ಕಾಣದಿದ್ದಾಗ ಅಥವಾ ನಕ್ಷತ್ರಗಳು ಕಾಣಿಸದಿದ್ದಾಗ ಇಂತಹ ಪುರುಷನು 1 ತಿಂಗಳು ಮಾತ್ರ ಬದುಕಿರುತ್ತಾನೆ. ಗ್ರಹಗಳ ದರ್ಶನವಾದರೂ ದಿಕ್ಕುಗಳ ಅರಿವು ಆಗದಿದ್ದಾಗ, ಮನಸ್ಸಿನಲ್ಲಿ ಮೂಢತೆ ಆವರಿಸಿದಾಗ 6 ತಿಂಗಳೊಳಗೆ ಖಂಡಿತವಾಗಿ ಮೃತ್ಯುವಾಗುವುದು. ಉತಥ್ಯ ಎಂಬ ನಕ್ಷತ್ರ, ಧ್ರುವದ ಅಥವಾ ಸೂರ್ಯಮಂಡಲದ ದರ್ಶನವು ಆಗದಿದ್ದಾಗ, ರಾತ್ರಿಯಲ್ಲಿ ಕಾಮನಬಿಲ್ಲು ಮತ್ತು ಮಧ್ಯಾಹ್ನದಲ್ಲಿ ಉಲ್ಕಾಪಾತವಾಗುವಂತೆ ಕಂಡರೆ, ಗಿಡುಗ ಕಾಗೆಗಳು ಸುತ್ತುವರಿದಂತೆ ಕಂಡರೆ ಆ ಮನುಷ್ಯನ ಆಯಸ್ಸು 6 ತಿಂಗಳುಗಳಿಗಿಂತ ಹೆಚ್ಚಾಗಿರುವುದಿಲ್ಲ. ಆಕಾಶದಲ್ಲಿ ಸಪ್ತರ್ಷಿಗಳು ಹಾಗೂ ಸ್ವರ್ಗ ಮಾರ್ಗ ಅಂದರೆ ಛಾಯಾಪಥ ಕಂಡುಬಾರದಿದ್ದರೆ ಕಾಲಜ್ಞ ಪುರುಷನು ಅವನ ಆಯಸ್ಸು 6 ತಿಂಗಳು ಉಳಿದಿದೆ ಎಂದು ತಿಳಿಯಬೇಕು. ಅಕಸ್ಮಾತ್ತಾಗಿ ಸೂರ್ಯ ಮತ್ತು ಚಂದ್ರರನ್ನು ರಾಹುಗ್ರಸ್ತರಾಗಿ ನೋಡಿದರೆ, ಎಲ್ಲ ದಿಕ್ಕುಗಳು ಹೊಗೆ ತುಂಬಿದಂತೆ ಕಂಡುಬಂದರೆ ಅವನು ಖಂಡಿತವಾಗಿ 6 ತಿಂಗಳಲ್ಲಿ ಸತ್ತು ಹೋಗುವನು. ಅಕಸ್ಮಾತ್ತಾಗಿ ನೀಲಿ ನೊಣಗಳು ಬಂದು ಮನುಷ್ಯನನ್ನು ಮುತ್ತಿಕೊಂಡರೆ ವಾಸ್ತವವಾಗಿ ಅವನ ಆಯಸ್ಸು ಒಂದೇ ತಿಂಗಳು ಉಳಿದಿದೆ ಎಂದು ತಿಳಿಯಬೇಕು. ಗಿಡುಗ, ಕಾಗೆ, ಪಾರಿವಾಳ ತಲೆಯ ಮೇಲೆ ಬಂದು ಕುಳಿತರೆ ಅವನು 1 ತಿಂಗಳೊಳಗೆ ಸತ್ತು ಹೋಗುವನು. ಇದರಲ್ಲಿ ಸಂಶಯವೇ ಇಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.